ಹೇಳಿದಾರಲ್ಲ, ಸಿ ಎಂ ಹೇಳಿದಾರಲ್ಲ, ನಿನ್ನೆನೂ ಹೇಳಿದಾರಲ್ವ, ಮತ್ತು ಇನ್ನೇನಿದೆ? There's nothing.
ಅಲ್ಲ, ಕಾಂಗ್ರೆಸ್ ಪ್ರತಿಭಟನೆ ಮಾಡ್ತಾ ಇರ್ತೈತೆ ಸರ್, ಅಲ್ಲಿಗೆ ಬಿಜೆಪಿ ಕಾರ್ಯಕರ್ತರು ಹೋಗಿ ಘೋಷಣೆ ಕೂಗೋದು, ಭದ್ರತಾ ವೈಫಲ್ಯ, ಭದ್ರತಾ ವೈಫಲ್ಯದ ಬಗ್ಗೆ ಯಾರು ಮಾತಾಡ್ತಾರೆ? ಸಿಎಂ ಹೊಡೆದಿರೋದ್ರು ಒಂದು ಹೊಡೆಯಕ್ ಹೋದ್ರು ಅನ್ನೋದ್ರ ಬಗ್ಗೆನೇ ಬಿಂಬಿತವಾಗ್ತಾ ಇದೆ. ನೀವು ಆಪ್ತ ಸಚಿವರಾಗಿ ಏನ್ ಹೇಳ್ತೀರಾ?
ಇದೆಲ್ಲ ಮಾತಾಡೋ ವಿಷಯಗಳೇ ಅಲ್ಲ. ಒಟ್ಟು ದೇಶದ ಐಕ್ಯತೆ ಮುಖ್ಯ, ದೇಶ ಮೊದಲು, ಉಳಿದೋದು ಆಮೇಲೆ. ಅಂಬೇಡ್ಕರ್ ಹೇಳಿರೋದು ಅದನ್ನೇ. ಸಂವಿಧಾನ ಪೀಠಿಕೆ ಓದ್ತಿರಲ್ಲ ನೀವೆಲ್ಲ, ನೋಡಲ್ವಾ? ವ್ಯಕ್ತಿಯ ಘನತೆ, ಗೌರವ, ದೇಶದ ಸಮಗ್ರತೆ ಮತ್ತು ಐಕ್ಯತೆ ಭಾಳ ಮುಖ್ಯವಾದ ಸಂಗತಿ. So when the question of country comes, that is the priority. ಅದನ್ನೇ ಸಿ ಎಂ ಹೇಳಿದ್ದು. ಕಾನ್ಸ್ಟಿಟ್ಯೂಷನ್ ಕೆಳಗಡೆ ರಾಷ್ಟ್ರೀಯತೆ ಮತ್ತು ರಾಷ್ಟ್ರದ ಸುಭದ್ರತೆಗೆ ಏನು ಬೇಕೋ ಅದನ್ನು ರಾಷ್ಟ್ರ ಒಟ್ ಒಟ್ಟಾಗಿ ತಗೋಬೇಕು. ರಾಜಕೀಯ ಮಾಡೋದು, ರಾಜಕೀಯ ಬೆರೆಸೋದೇ ಇಲ್ಲ. ಸುಮ್ಮ ಸುಮ್ಮನೆ ಅನಾವಶ್ಯಕ ಯಾಕೆ ಆ ಕಡೆ ಕ್ರಿಟಿಸೈಸ್ ಮಾಡ್ತಾರೆ? All of us should united.
C M ವಿಚಲಿತರಾಗಿದ್ದಾರೆ, ಹಂಗಾಗಿ ಅಧಿಕಾರಿಗಳ ಮೇಲೆ ಕೈ ಎತ್ತಕ್ ಹೋಗ್ತಾರೆ ಅಂತ.
C M ಯಾಕೆ ವಿಚಲಿತರಾಗ್ತಾರೆ? ಯಾಕಾಗ್ತಾರೆ ಹೇಳಿ? ಅದೊಂದು ಪಕ್ಷದ ಕಾರ್ಯಕ್ರಮ. ಅನ್ಯ ಪಕ್ಷರು ಬಂದು ಅಲ್ಲಿ ಆ ಥರ ಮಾಡೋದು ಸರಿ? Is it democratic behaviour? ಇದು ಡೆಮಾಕ್ರಸಿಗೆ ಮುಕ್ತವಾದ ಅವಕಾಶ ಇಲ್ಲ. Let them do it separately. ಅವ್ರು ಸರಿಯಾಗಿ ಇಲ್ಲಿ ಮಾಡ್ತಾ ಇಲ್ಲ ಅಂದರೆ, ಅವ್ರು ಮಾಡ್ತಾ ಇದ್ದಾರಲ್ವಾ? ಈ ಕಾಂಗ್ರೆಸ್ನವ್ರು ಹೋಗಿ ಮಾಡಿದ್ರಂಗೆ. ಮತ್ತು ಇವರೇನು ಏನು ಕೋಮುವಾದದ ಮೂಲಕ ಭಯ ಹುಟ್ಸಕ್ಕೆ ನೋಡಿದ್ರೆ, ನಾವು ಬೇರೆ ಸಹಿತ ಕಿತ್ತಾಕ್ಬೇಕಾಗಿರೋದು terrorism, religious extremism, xenophobia. Xenophobia ಅಂದ್ರೆ ಗೊತ್ತಾ? ಧರ್ಮದ ಮೂಲಕ ಭಯ ಹುಟ್ಟಿಸೋದು ಜಿನೋಫೋಬಿಯಾ. ಫೋಬಿಯಾ ಅಂದರೆ ಎದುರಿಸೋದು, ಜಿನೋ ಅಂದರೆ ರಿಲಿಜನ್. ಅದು ಯಾವ ಧರ್ಮನೇ ಇರಲಿ, ಅದನ್ನು ಹತ್ತಿಕ್ಕಬೇಕು. ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ, ಸಾಮಾನ್ಯ ಜನರು ಸುರಕ್ಷಿತವಾಗಿರ್ಬೇಕಾದ್ರೆ, ಸಂವಿಧಾನ ಸ್ವಲ್ಪ ಗಟ್ಟಿಯಾಗಬೇಕಾದ್ರೆ ಇದನ್ನು ಮಾಡೋರು ಯಾರ್ಯಾರು ಅಂತ ಗುರುತಿಸ್ಬೇಕಲ್ವಾ?
ಹ್ಮ್.
That is the message.
Okay, ನಿನ್ನೆ ಸಿ ಎಂ ಇದು ಮಾಡಿರೋದನ್ನೇ ಹೈಲೈಟ್ ಮಾಡ್ತಾವ್ರಲ್ಲ ಸರ್ ಬಿಜೆಪಿ ಅವರು.
ನೀವು ಹೇಳೋದಕ್ಕೆ ಇಷ್ಟೆಲ್ಲ ಗೊತ್ತಾದ್ಮೇಲೆ
ಹ್ಮ್.
ಅವ್ರು ಹೈಲೈಟ್ ಮಾಡ್ತಾರೆ, ನೀವು ಮಾಡಕ್ಕೆ ಹೋಗ್ತೀರಾ? ನೀವೇ ಇದ್ದೀರಲ್ಲ ಸ್ವಾಮಿ ಮಾಧ್ಯಮದವರು. When he speaking on behalf of the constitution, on behalf of the common man, on behalf of the country, you are there to to say what the constitution says, what democracy wants. ಅದನ್ನು ನೀವು ಹೇಳಪ್ಪ, ಅವ್ರು ಹೇಳ್ತಿರ್ತಾರೆ, ಅವ್ರು ಎಲ್ಲ ಹೈಲೈಟ್ ಮಾಡ್ತಾರೆ, ಅದನ್ನ ಮಾಡೋರು ನೀವಲ್ವಾ? Please do it.
ಜಾತಿ ಗಣತಿದು ನಾಳೆ ಕ್ಯಾಬಿನೆಟ್ ಬರ್ಬೇಕಾಯ್ತು, ಕ್ಯಾಬಿನೆಟ್ ನಡೆಯೋದು ಅನುಮಾನ ಅಂತ ಇದ್ದಾರೆ ಸರ್. ಏನು ಸರ್
ಕ್ಯಾಬಿನೆಟ್ ನಡೀದೇ ನಡೀತದೆ, ಏನು ಕ್ಯಾಬಿನೆಟ್ ಇಲ್ವಾ? ನಾಳೆ ನಡೀದೇ ಇರ್ಬೋದು because of various reason, engagement.
ಏನು ಸರ್
Already ಮಿನಿಸ್ಟರ್ಗಳ ಅಭಿಪ್ರಾಯ ಕೇಳಿದ್ದಾರೆ. When ever the cabinet meets ಅವ್ರು ಕೊಡ್ತಾರೆ ಅಭಿಪ್ರಾಯನ.
ಮುಂದಿನ ಕ್ಯಾಬಿನೆಟ್ ಚರ್ಚೆ ಬರ್ಬೋದಾ ಸರ್?
ಅಭಿಪ್ರಾಯ ಕೊಡಿ ಅಂತ ಈಗ ಆಲ್ರೆಡಿ ಸೂಚನೆ ಕೊಟ್ಟಿದ್ದಾರೆ. ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಸೊ ಅಭಿಪ್ರಾಯ ಕೊಡಬೇಕು. ಅವರೆಲ್ಲ ಅಧ್ಯಯನ ಮಾಡ್ತಾರೆ, ಕಾಲಾವಕಾಶ ಕೇಳಿದ್ದಾರೆ, ಬಂದ ಮೇಲೆ ಕೊಡ್ತಾರೆ ಅಭಿಪ್ರಾಯ.
ಸರ್, ಈಗ ಈ ಜಾತಿ ಗಣತಿಯಿಂದಲೇ ನಾಯಕತ್ವ ಬದಲಾವಣೆನೂ ಕೂಡ ಚರ್ಚೆಗಳು ಬರ್ತಾ ಇದೆ ಸರ್. ಈಗ ಲಿಂಗಾಯತರು, ಒಕ್ಕಲಿಗರು ಎಲ್ಲರೂ ಒಂದಾಗಿದ್ದಾರೆ. ಸಿಎಂ ಅವ್ರಿಗೆ ಮುಂದೆ ಏನಾದರೂ ಸಂಕಷ್ಟ ಎದುರಾಗುತ್ತೆ ಸರ್ ಇದೇ ವಿಚಾರವಾಗಿ?
ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. No relevancy. There are two different subjects. Question of C M does not arise. This a different matter. It is a socio economical education survey.
But ಅವರು ಜಾತಿ ಗಣತಿ ಅಂತಾನೆ ಪರಿಗಣಿಸ್ತಾ ಇದ್ದಾರೆ ಸರ್.
ಅವ್ರು ಯಾರ್ಯಾರು ಹೆಂಗ್ಯಾರು ಪರಿಗಣಿಸಬೇಕು, ಸಬ್ಜೆಕ್ಟ್ ಮ್ಯಾಟರ್ ಡಿಫ್ರೆಂಟ್ ಅಲ್ವಾ?
ಸರ್, ಆಮೇಲೆ ಇನ್ನೊಂದು ನಿಮ್ಮ ಇಲಾಖೆದು ಈ ಮೊರಾರ್ಜಿ ದೇಸಾಯಿ ಶಾಲೆಗಳಿಗೆ ಒಂದು ಐವ ಐವತ್ತೆರಡು ಸಾವಿರ ಒಂದು ಅವೈಲೇಬಲ್ ಇರೋದು. ಬಟ್ ಎರಡು ಲಕ್ಷಕ್ಕೂ ಹೆಚ್ಚು ಅರ್ಜಿಗಳು ಬರ್ತಾ ಇದೆ ಸರ್.
ತುಂಬ ಡಿಮ್ಯಾಂಡ್ ಇದೆ, ಒಳ್ಳೆ ಎಜುಕೇಷನ್ ಇದೆ ಮತ್ತು ಜನರಲ್ ಇದಕ್ಕಿಂತ ಜಾಸ್ತಿ ಪರ್ಸೆಂಟೇಜ್ ಆಫ್ ಪಾಸ್ ಇದೆ. ಐದು ಸಾವಿರ ಪಿ ಯು ಸಿ ಮಕ್ಕಳು ನಾಲ್ಕು ಸಾವಿರಕ್ಕೂ ಹೆಚ್ಚು ಮಕ್ಕಳು ಪಾಸಾಗಿದ್ದಾರೆ, ತೇರ್ಗಡೆ ಆಗಿದೆ ಒಳ್ಳೆ ಇದರಲ್ಲೇ. ಹೀಗಾಗಿ ಹೆಚ್ಚು ಮಕ್ಕಳು ಅಲ್ಲಿ ಬರೋಕ್ಕೆ ಅರ್ಜಿ ಆಗ್ತಾಯಿದೆ.
ಸರ್, ಈ ಸಲ ಬರೀ ಇಪ್ಪತ್ತಾರು ಹೋಬಳಿಗೆ ಇಪ್ಪತ್ತಾರು ಹೋಬಳಿ ಕೇಂದ್ರಗಳಿಗೆ ಅನೌನ್ಸ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತು.
ಎಲ್ಲ ಹೋಬಳಿನಲ್ಲೂ ಒಂದು ವಸತಿ ಶಾಲೆ ಇರಬೇಕು ಅಂತೇಳಿ ಸರ್ಕಾರದ ತೀರ್ಮಾನ ಆಗಿದೆ. ಇಪ್ಪತ್ತಾರು ಕೊಟ್ಟಿದ್ದಾರೆ, ಇನ್ನೂ ಒಂದು ಎಪ್ಪತ್ತು ಎಪ್ಪತ್ತೈದು ಇರ್ಬೋದು. ಯಾವ ಹೋಬಳಿ ಖಾಲಿ ಇದೆ ಅದನ್ನು ಮುಂದಿನ ದಿನಗಳು ಮಾಡ್ತೀವಿ. Thank you.
Thank you sir.